Hi hello welcome back to Vidhya Shree's vlog. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಸ್ಯಾಟರ್ಡೇ ಆಗಿರುತ್ತೆ. ಸೊ ಇವತ್ತು ಬಂದು ಆ, ನಾವು ತ್ರೀ ಇಯರ್ಸ್ಗೊಂದ್ಸಲ ಮಕ್ಕಳ ದೇವರು ಅಂತ ಮಾಡ್ತೀವಿ. ಮಕ್ಕಳಿಗೆ ದೇವರು ಅಂದರೆ ಮುಡಿ ಕೊಡೋ ಕಾರ್ಯಕ್ರಮ. ಸೊ ಆ್ಯಕ್ಚುಲಿ ಅಪ್ಪನ ಕಡೆಯಲ್ಲಿ ಈ ಥರ ಮೂರು ವರ್ಷಕ್ಕೊಂದ್ಸಲನೇ ಕೊಡೋದು. ಸೊ ಆ ಕಾರ್ಯಕ್ರಮ ಇದೆ ಈ ಸಲ. ಸೊ ಅಲ್ಲಿಗೆ ಹೋಗೋಣ ಬನ್ನಿ. ಇವತ್ತು ಎಲ್ಲ ರೆಡಿಯಾಗಿದೆ. ಸೊ ಸಿಂಪಲಾಗಿ ಒಂದು ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರಿ ಥರದ್ದೊಂದು ಉಟ್ಕೊಂಡಿದ್ದೀನಿ. ಆ್ಯಂಡ್ ನನ್ನ favourite jhumki and with my necklace. So ಈ ಥರ ರೆಡಿ ಆಗಿದ್ದೀನಿ. ಆ್ಯಂಡ್ ಚಂದು ಅವರೆಲ್ಲ ನೆನ್ನೆ ರಾತ್ರಿನೇ ಹೋಗಿ ಬಂದಿದ್ದಾರೆ. ಸೊ ಹಾಗಾಗಿ ಅವರು ಡ್ಯೂಟಿಗೆ ಹೋದರು. ಆ್ಯಂಡ್ ಈಗ ಇಡೀ ಫ್ಯಾಮಿಲಿ is going. So ಯಾರ್ಯಾರು ಬರ್ತಾರೆ, ಹೇಗೆ ನಾವು ಸೆಲೆಬ್ರೇಟ್ ಮಾಡ್ತೀವಿ ಅಂತ ಈ ಕಂಪ್ಲೀಟ್ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ. So let start the vlog. Combination ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗಂತೂ. ಆ್ಯಕ್ಚುಲಿ ಮಮ್ಮಿ ಸ್ಯಾರಿ ಇದು. ಸೊ ನಾನು ವೇರ್ ಮಾಡಿದ್ದೀನಿ ಅಷ್ಟೇ. So let start the vlog. ಸಿಕ್ಕಾಪಟ್ಟೆ ಬಿಸಿಲು ಕೂಡ ಇರುತ್ತೆ ಅಲ್ಲಿ. ಆ್ಯಂಡ್ ಮಕ್ಕಳಿಗೆ ಎಷ್ಟು ಚೆನ್ನಾಗಿ ರೆಡಿ ಮಾಡ್ಕೊಂಡು ಕರ್ಕೊಂಬಂದಿರ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ಆ್ಯಂಡ್ ಕುಸುಮ ಅವ್ರದ್ದು ಡಿಫ್ರೆಂಟು. ಕುಸುಮ ಅವ್ರು ಪಾಪಗೆ ಮುಡಿ ಕೊಟ್ಟಿದ್ದು ಅವ್ರು ಒಬ್ಬರೇ ಕೊಟ್ಟಿದ್ದು. ಬಟ್ ಇಲ್ಲಿ ಎಷ್ಟು ಜನ ಇರ್ತಾರೆ ಅಂತ ನೀವೇ ನೋಡಿರುವಂತೆ ಬನ್ನಿ. ಆ್ಯಂಡ್ ಅದೇ ಹೇಳ್ತಾರಲ್ಲ, ನಮ್ಮ ದೇವ್ರವರು ಅಂತ, ನಮ್ಮ ಕಡೆ ಮನೆ ದೇವರು ಅಂತ ಇರುತ್ತಲ್ವ, ಸೊ ಅಷ್ಟು ದೇವ್ರವರು ಇಲ್ಲಿ ಬಂದಿರ್ತಾರೆ. ಸೊ ಇದು ತ್ರೀ ಇಯರ್ಸ್ಗೆ ಒಂದ್ಸಲ ಆಗೋದು. ಸೊ ಟೈಮ್ ಆಗೋಗ್ಬಿಟ್ಟಿದೆ. So let's go. ಇದು ಬಂದು ಹಿಂದಿನ ದಿನ ಸಂಜೆ. ಸೊ ಫ್ರೈಡೇ ಈವ್ನಿಂಗ್ಗೆ ಎರಡು ಮೇಕೆಗಳನ್ನ ತಂದಿದ್ರು. ಆ್ಯಂಡ್ ಒಂದು ಬಂದು ಅಂದರೆ ಎಲ್ಲರೂ ಸೇರಿ ಅಮೌಂಟ್ ಹಾಕಿರ್ತಾರಲ್ವ, ಸೊ ಅದರದ್ದು ಕುರುಬು, I mean ಸೂಲಿ ಬೆಲೆದು. ಇನ್ನೊಂದು ಬಂದು ಅಜ್ಜಿಯವರು ಏನೋ ಮಕ್ಕೊಂಡಿದ್ರಂತೆ, ಈ ಥರ ಕುರಿ ಕೊಡ್ತೀವಿ, ಕೊ ಮೇಕೆ ಕೊಡ್ತೀವಿ ಅಂತ. ಸೊ ಏನೋ ಹರಕೆ ಮಾಡ್ಕೊಂಡಿದ್ರಂತೆ. ಸೊ ಹಾಗಾಗಿ ಅದನ್ನು ತಂದಿದ್ರು. ಸೊ ಅದನ್ನು ಈಗ ಹಿಡ್ಕೊಂಡು ಹೋಗ್ತಾರೆ. ಆ್ಯಕ್ಚುಲಿ ಸ್ಟಾರ್ಟ್ಸ್ ಫ್ರಮ್ ಫ್ರೈಡೇ ಈವ್ನಿಂಗಿಂದನೇ ಶುರು ಆಗುತ್ತೆ. ಸೊ ಮರಿ ಎಲ್ಲ ಕಡ್ದು ಈ ಥರ ಎಲ್ಲ ಪಚ್ಚೆ ಇಡೋದು ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ಅದೆಲ್ಲ ಮಾಡಿ ಪೂಜೆ ಎಲ್ಲ ಮಾಡಿರ್ತಾರೆ. ಚಂದು ಅವರು ಎಲ್ಲರೂ ಹೋಗಿದ್ರು, ಹುಡುಗರು ಎಲ್ಲರೂ ಹೋಗಿದ್ರು, ಮಮ್ಮಿ ಕೂಡ ಹೋಗಿದ್ರು ಈ ಸಲ, ಅಪ್ಪ ಅಮ್ಮ ಎಲ್ಲರೂ ಹೋಗಿದ್ರು. ಬಟ್ ನಾನು ಹೋಗಿರಲಿಲ್ಲ. ಸೊ ಇದನ್ನು ಮುನೇಶ್ವರ ಅಂತ ಕರೆಯೋದು. ಸೊ ಮರಿ ಕಡ್ದಿದ್ದಾದಮೇಲೆ ನೀರು ಹಾಕಿದ ತಕ್ಷಣವೇ ಅಲ್ಲಿ ಹುತ್ತ ಬರುತ್ತೆ. ಎಲ್ಲಿ ಹುತ್ತ ಬರುತ್ತೋ ಸೊ ಅಲ್ಲಿ ಈ ಥರ ಗುಡ್ ಗುಡಿಸ್ಲೆಲ್ಲ ಕಟ್ಟಿ ಸೊ ಬಟ್ಟೆಗಳೆಲ್ಲ ಇಟ್ಟು ಪೂಜೆ ಮಾಡೋದಕ್ಕೆ ಶುರು ಮಾಡ್ತಾರೆ. And the most precious thing ಅಂದರೆ ಇದು ಎಷ್ಟು ಚೆನ್ನಾಗಿ ಮರದಲ್ಲೇ ಬಂದಿರೋ ಅಂಥದ್ದು, ಸ್ವಲ್ಪ ನಾಗರ ಥರನೇ ಇದೆ ಅಲ್ವಾ. ಸೊ ಅದಾದಮೇಲೆ ಈಗ ಮರಿ ಕಡಿಯುತ್ತಾರೆ. ಆಲ್ಮೋಸ್ಟ್ ತರ್ಟಿ ಏಯ್ಟ್ ಲೈಕ್ ಮೇಕೆಗಳನ್ನ ಬಂದಿತ್ತು. ಹರಕೆ ಹೊತ್ಕೊಂಡಿರೋರು ಬರೀ ಮೇಕೆಗಳನ್ನೇ ಕೊಡಿಸೋದು, ಕಪ್ಪು ಮೇಕೆನ. ಬರೀ ಹರಕೆ ಹೊತ್ಕೊಂಡಿರೋರ್ದು ಇಷ್ಟು ಮೇಕೆಗಳಿತ್ತು. ಸೊ ಇದನ್ನೆಲ್ಲ ರಾತ್ರಿನೇ ಶುರು ಮಾಡಿರ್ತಾರೆ. ಸೊ ಇದನ್ನೆಲ್ಲ ಮಾಡಿ ಪ್ರಸಾದ ಕೂಡ ಹಾಕಿ ಕಳಿಸ್ತಾರೆ. ಲೈಕ್ ಸಾಂಬಾರು, ಮುದ್ದೆ ಆ ಥರ ಎಲ್ಲ ಮಾಡಿ ಪ್ರಸಾದ ಕೂಡ ನಡೆಯುತ್ತೆ ಅವತ್ತು. ಬಟ್ ನಾವ್ಯಾರೂ ಹೋಗಿರಲಿಲ್ಲ. ನೆಕ್ಸ್ಟ್ ಡೇ ನಾವು ಹೋಗಿದ್ದಿದ್ದು.
ರೆಡಿ ಆಗ್ತಾನೇ ಅವರೇ ಇನ್ನು. ಸೊ ಬೆಳಗ್ಗೆನೆ ಪೂಜೆ ಎಲ್ಲ ಮುಗೀತು. ಸೊ ಈಗ ಮಮ್ಮಿ ರೆಡಿ ಆದರೆ ಹೊರಡೋ ಕಾರ್ಯಕ್ರಮ ನಮ್ಮದು. ಆ ಬಂದ್ವಿ. ನಮ್ಮಪ್ಪ ಆಲ್ರೆಡಿ ಎಲ್ಲ ಅಜ್ಜಿಯವ್ರ ಮನೆಯವರೆಲ್ಲ ಹೊರಟ್ಬಿಟ್ರು, ಅದಕ್ಕೆ ಓಯ್ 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 ಅಂತ ಅದೇ. ಬಾಮ ನೋಡ್ದ ಅವಾಜ್. ಆ್ಯಂಡ್ ಮೋಹನ್ ಅವರೆಲ್ಲ ಅವ್ರ ಫ್ರೆಂಡ್ಸ್ ಜೊತೆ ಹೋದರು ಗಾಡಿಯಲ್ಲಿ, ಟೂ ವೀಲರಲ್ಲಿ ಹೋದರು. ನಾನು, ಅಪ್ಪ, ಅಮ್ಮ ಮತ್ತು ಹೊಸ ಮನೆಯವರೆಲ್ಲ ಬ ಕಾರುಗಳಲ್ಲಿ ಹೋಗ್ತಾ ಇದ್ವಿ. ಆಲ್ಮೋಸ್ಟ್ ಟೆನ್ ಓ ಕ್ಲಾಕ್ಗೆಲ್ಲ ರೀಚ್ ಆದ್ವಿ ನಾವಲ್ಲಿ. ಸೊ ಲೆವೆನ್ ಓ ಕ್ಲಾಕಿಂದ ಪೂಜೆಗಳು ಎಲ್ಲ ಶುರು ಆಗೋದು. ಸೊ ನಮ್ಮ ಮನೆಯಿಂದ ಒಂದು ಹಾಫ್ ಆನ್ ಅವರ್ ಅಷ್ಟೇ ತೊಗೊಳುತ್ತೆ. ಸೊ ಅಲ್ಲಿಗೆ ಆರಾಮ್ಸೆ ರೀಚ್ ಆಗ್ಬೋದು, ಟ್ರಾಫಿಕ್ ಇರೋಲ್ಲ, ಏನೂ ಇರೋಲ್ಲ. ನಂದಗುಳಿ ಅಂತ ಪ್ಲೇಸ್ ನೇಮು. ಸೊ ಅಲ್ಲಿ ನಮ್ಮ ಒಕ್ಲೂರು ಅಂದರೆ ಬೀರೆ ದೇವರು, ಶಾಮಂತಿಗೆ ಕುಲದವರು ಮಾತ್ರ ಇದು ಮಾಡೋದು. ಸೇ ಮನೆ ದೇವರು ಎಲ್ಲ ಒಂದೇ ಇದ್ದರು, ಬೀರೆ ದೇವರಿದ್ರು, ಬಟ್ ಕುಲಗಳು ಬೇರೆ ಬೇರೆ ಥರ ಇರುತ್ತೆ. ಹಾ ಬೇಡ ಬೇಡ, ನೀನ್ ಕುಡಿತೀಯನಮ್ಮ ಉಪವಾಸ ಆಮೇಲೆ ಅಂತ ಬಿಡಪ್ಪ. ಅಣ್ಣ ದೊಡ್ಡಪ್ಪನ ಪಾಪ ಬೆಳಗ್ಗೆ ಬಂದವರು ಇನ್ಚಾರ್ಜ್ ಇವರೇ. ಇವ್ರು ಈ ಇನ್ಚಾರ್ಜ್ ಅವ್ರು ಇವಾಗ ಬಂದವ್ರೆ.
ಅಲ್ಲ, ನಾನು ಉಪವಾಸ ಇದ್ದೀನಿ, ಇನ್ನ ಈಗ ಕೊಡ್ಬೇಕು.
ಹಾ
ನೆನ್ನೆ ಬಂದಿದ್ರೆ ರಾತ್ರಿ.
ನಾನು ಬೆಳಿಗ್ಗೆನೂ ಬಂದಿದ್ದೆ. ಅಲ್ಲ ಹಾಕೋರ್ ನೋಡ್ ಮಗ್ಗಿನ ಚಡೆ.
ಮಾಡ್ತಾ ಇದ್ದೀನಿ ವ್ಲಾಗು.
ಹ್ಞೂಲೇ. ಆ
ತೇಜು ದೇವಿ ಬರ್ತಾಳ ವ್ಲಾಗ್ ಮಾಡಕ ಅಂತ.
ಹ್ಞೂ ಎಲ್ಲಿ ನಾವು ಬೇಗನೆ ಹೋಗಿದ್ವಿ, ಇನ್ನೂ ಹೊಸ ಮನೆಯವ್ರು ಯಾರೂ ಬಂದಿರಲಿಲ್ಲ. ಬಟ್ ನಾಗು ದೊಡ್ಡಮ್ಮ ಅವರು, ನಮಿತಾ ಅವರು ಮತ್ತು ಮಲ್ಲೇಶಣ್ಣವರು ಅವರೆಲ್ಲರೂ ಬಂದಿದ್ದರು. ಸೊ ಇಲ್ಲಿ ನೋಡಿ ರಾಜು ಅಣ್ಣನ ಪಾಪುದು ಕೂದಲು ಹೋಗುತ್ತೆ. ಸೊ ಆ ಥರ ಕೂದಲು ಬಿಟ್ಟಿರ್ತಾರೆ ಈ ಥರ. ದೇವರಾಗೋವರೆಗೂ ಅವರು ಮುಡಿ ಎಲ್ಲೂ ಕೊಟ್ಟಿರಲ್ಲ. ಸೊ ಯಾವುದೇ ಹರಕೆ ಇದ್ದರೂ ಫಸ್ಟು ಇದಕ್ಕೆ ಕೊಡಬೇಕು. ಅಂದರೆ ಮುನೇಶ್ವರ ಆಗಿದ ತಕ್ಷಣ ಇದು ಮಾಡ್ತಾರೆ. ಸೊ ಇದು ಕೂಡ ಮುನೇಶ್ವರನೇ.
ಜನ ಫುಲ್ ಮಕ್ಳು ಮಕ್ಳು ಮಕ್ಳು
ಎಷ್ಟು ಜನ ಇದ್ದಾರೆ ನೋಡಿ ಮಕ್ಕಳು. ಆ್ಯಂಡ್ ಇವ್ರಿಗೆಲ್ಲ ಮುಡಿ ಹೋಗಿರಲ್ಲ. ಆ್ಯಂಡ್ ನಾವೆಲ್ಲ ಫಸ್ಟು ನಮ್ಮ ಕಡೆ ಅಂದರೆ ಚಂದು ಅವ್ರ ಕಡೆ ಮನೆ ದೇವ್ರಿಗೆ ಅಂತ ಕೊಟ್ಟು ಬರ್ತೀವಿ.
ಯಾರೋ ಮಗ್ಗಿನ ಜಡೆ ಹಾಕೊಂಡು ನಿಂತವ್ರು ನೋಡಿ, ಎಷ್ಟು ಚೆನ್ನಾಗೈತಲ್ಲಿ.
ಸೊ ಇದು ಒಂಥರ ಮನೆ ದೇವರೇ ನಮಗೆ.
ಇವಳು ಇವಳು ವಿಡಿಯೋ ಮಾಡಾಕ್ಬೇಕಂತ ಇವಳು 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 ವಿಡಿಯೋ ಮಾಡಾಕ್ಬೇಕಂತಮ್ಮ.
ಸೊ ಇದು ನಂದಗುಳಿಯಲ್ಲಿ ಮುನೇಶ್ವರಂಗೆ ಕೊಟ್ಟಾದ್ಮೇಲೆ ಎಲ್ಲದಕ್ಕೂ ಕೊಡೋದು. ಆ್ಯಂಡ್ ನಮಿತಂಗೆ ವೀಡಿಯೋ ಮಾಡು ಮಾಡು ಅಂತ ಹೇಳ್ತಾನೆ ಇದ್ಲು. ಫೈನಲಿ ವೀಡಿಯೋದಲ್ಲೇ ಬಂದಿದ್ದಾಳೆ ಅವಳು ಕೂಡ.
ಹ್ಮ್
ಅವರ ಅಣ್ಣನ ಮಗ ಅಂದರೆ ನಮ್ಮ ಅಣ್ಣನ ಮಗಳು ಕೂಡ ಕೂದಲು ಹೋಗ್ತಿತ್ತು, ಅವಳನ್ನು ತೋರಿಸ್ತೀನಿ.
ಇಲ್ಲಿ ಮಕ್ಳೇನಿಲ್ಲಲ್ಲಮ್ಮ, ಪರವಾಗಿಲ್ಲ, ಚೆನ್ನಾಗಿದ್ಯಮ್ಮ.
ಎಲ್ಲ ಚೆನ್ನಾಗವ್ರೆ. ಹೋ
ಎಲ್ಲ ಚೆನ್ನಾಗಿ, ಇಲ್ಲೇ ಎಲ್ಲರೂ ಸಿಗೋದು. ಚೆನ್ನಾಗಿದ್ದೀವಕ್ಕ.
ಪಾಪು ಇಲ್ಲಿ ನೋಡಿಲ್ಲಿ, ಪಾಪು ಇಲ್ಲಿ. ಅಯ್ಯೋ.
ಇಲ್ಲೇ ನೋಡ್ತೀಯಾ? ಇಲ್ಲೇ ನಿಂತ್ಕೊ.
ನೋಡ್ದೆ, ಹಿಡ್ಕೊಂಡ್ ಬಂದೆ ವಿಡಿಯೋ.
ಹೂವ ಒಂಚೂರು ರಾತ್ರಿ ಕಟ್ಟಿಗೆ ದೇವ್ರ ಹತ್ರ ಆದ್ರೂ ಇಸ್ಕೊಂಡು ಹೂವ ಮಲ್ಗೆ ಹೂವ ಆದ್ರೂ ಹಾಕು. ಮಲ್ಗೆ ಹೂವ ಹಾ ಇವಾಗ ಬಂದಿದ್ರು ಕವಿ ಕಟ್ ಮಾಡಕ್ಕಲ್ಲ ಬುಗ್ಗಿಸ್ಕೊಂಡು ಅಷ್ಟೇ ಅಲ್ಲಿಂದ ಅಲ್ಲಂಗೆ ಇಡ್ಬೇಕು.
ಫಂಕ್ಷನ್ನು ನೋಡಿ. ಇರಿ ಇರು, ಹಂಗೆ ಇರಿ, ಪರವಾಗಿಲ್ಲ.
ಪಾಪು ಬಂದು ನಾಗದೊಡಮ್ಮವರ ಮಾವನ ಮಗನ ಪಾಪು. ಸೊ ಇದಕ್ಕೆ ಮುಡಿ ಕೊಡಬೇಕಾಗಿತ್ತು. ಸೊ ಅವರು ಕೂಡ ನಮ್ಮ ಮನೆ ದೇವರು ಒಕ್ಲೋರನೇ. ಸೊ ಅವ್ರಿಗೂ ಕೂಡ ಮುಡಿ ಕೊಟ್ಟರು.
ಆ ಹೊಸ ಮನೆಯವರು. ನಾನ್ ತೆಗಿತಾನೆ ಇದ್ದೀನಿ ಕಣಲೆ. ಎಲ್ಲಾರು. ಹಾ ಸರಿ ಆಯ್ತು, ನೋಡ್ತೀನಿ. ಆ.
ಹಾ ಹೇಳು, ನೆಕ್ಸ್ಟ್ ಹೇಳು. ಓಕೆ. ಹಾ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ಮುಡಿ ಕೊಡುವ ಕಾರ್ಯಕ್ರಮ ಹೆಂಗಿತ್ತು?
ಮುಡಿ ಕೊಟ್ಟಿದ್ಯಲ್ಲ, ಹೆಂಗಿತ್ತಂತ ಹೇಳು. ಹಾ, ಅದನ್ನ ಹೇಳ ಅವಳಿಗೆ.
ಇಲ್ಲ ಹೇಳು, ಅಲ್ಲಿ ತಿರ್ಕೊಂಡು
ಇಲ್ಲಿಗೆ ಬಾರೆ ಹೋಗ್ಲಿ.
ಹಾ ಹೇಳು. ಹ್ಮ್ ಹಾ
ಚೆನ್ನಾಗಿತ್ತು.
ಆಮೇಲೆ ಅವಳು ಅನ್ಕೊಂಡಿರ್ಲಿಲ್ಲ ಇದು.
ಬೆಳಿಗ್ಗೆ ಎಂಟು ಗಂಟೆ ಅನ್ಕೊಂಡು ಒಂಬತ್ತು ಗಂಟೆ ಬಿಟ್ವಿ ಕಾರು.
ಹಾ
ಎಲ್ಲಾರ್ಗು ರಾಂಗ್ ಟೈಮಿಂಗ್ ಬೇರೆ ಹೇಳಿದ್ಲು.
ಎಲ್ಲರಿಗೂ ರಾಂಗ್ ಟೈಮ್ ಬೇರೆ ಸಜೆಸ್ಟ್ ಮಾಡಿದಾಳೆ.
ಹಾ
ಇಲ್ಲಿ ಬರೋದಕ್ಕೆ ಹತ್ತುವರೆ ಅನ್ನ ಹತ್ತು ಮುಕ್ಕಾಲಾಯ್ತು.
ಹಾ
ಆಮೇಲೆ ಅವ್ರ ಗಂಡನ ಫೋನ್ ಮಾಡಿ ಟಾರ್ಚರ್ ಕೊಟ್ಲು, ಎಲ್ಲಿದ್ದೀರಾ ಅಂತ. ಅಕ್ಕನ ಹತ್ರ ಜಗಳ ಮಾಡ್ಕೊಂಡು, ಇಲ್ಲ ನಾನ್ ಫಸ್ಟ್ ಎಂಟು ಗಂಟೆಗೆ ಬಂದಿದ್ದೆ ಅಂತ ಸುಳ್ಳು ಹೇಳ್ದೆ.
ನೋಡು, ಈ ತರ ಎಲ್ಲ ಮಾಡಿದಾಳೆ. ಇದನ್ನೆಲ್ಲ ಹಾಕ್ಬೇಡ, ಡಿಲೀಟ್ ಮಾಡು.
ಯಾಕೆ?
ನೀನೇನ್ ಡಿಲೀಟ್ ಮಾಡಂತೆ, ಅವಳು ಅದನ್ನ ಹಾಕಿ
ಮಜ್ಜಿಗೆ ಕುಡಿಯೋದ್ ಬಿಡು, ಆಮೇಲೆ ಕುಡಿಯುವಂತೆ. ಏಯ್, ಮಜ್ಜಿಗೆ ಈಸ್ಕೋಗೆ.
ಅವ್ಳು ಕುಡಿತಾವಳಲ್ಲಿ ಎಲ್ಲಿಸ್ಕೊಂತೀಯ? ಕುಡ್ಬಿಟ್ಟು ಬೇಗ ಹೋಗಿ. ಬಿಡಿ ಪ್ಯಾಕೆಟ್ ಇದಾಗೋವರೆಗೂ ನೀರಾಗೋವರೆಗೂ ಎಂಟು ಬಿಡ್ತಾಳೆ.
ಸೋಬು ಅಂಡ್ ಫ್ಯಾಮಿಲಿ ಇದು ಅಲ್ಲೇನೆ ಹಂಗೆ ಇರ್ಲಿ. ಕ್ಯಾಂಡಿಡ್ ಕ್ಯಾಂಡಿಡ್ ಮಾಡ್ತೀನಿ ಬಿಡ. ಹ್ಮ್ ಶೋಭು ಅಂಡ್ ಫ್ಯಾಮಿಲಿ ಅಂತ ಹೇಳ್ತೀನಿ, ಸಾಕಾ?
ಸುದಿನ ಕೊಯ್ತಾಳಲ್ಲ ಶೋಭು, ಅವಳ ಫ್ಯಾಮಿಲಿ.
ಚಿಟಿ ಹೂ ಇಲ್ಲಿ ಇಲ್ಲಿ ಪಾಪು ಓನು.
ಎಲ್ಲ ಸಿರಿ ಚಿಕ್ಕಿ.
ಹಾ ಹೋಗೋರೆಲ್ಲ
ಏ ನಿಂತ್ಕೊಳ್ಳ ಅದಿ.
ನಿಂತ್ಕೊಳ್ಳು.
ಚೆನ್ನಾಗಿದ್ದೀರಕ್ಕ? ಒಂದ್ ಫೋನ್ ಮಾಡಿದ್ಲು.
ಹ್ಮ್ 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 ವೆಜ್ ಇವ್ರು ಮೂರ್ ಜನ ನಮ್ಮ ಮನೆ ತಿರುಪತಿ ತಿರುಮಲ ವೆಜ್ಗಳು ಇವರು.
ಎಷ್ಟು ಮಾತ್ರ ಇರ್ಬೇಕವ?
ಅಲ್ಲಿ ಏನೋ ಎಷ್ಟೋ ಸಾವಿರ ಜನಕ್ಕೆ ಭಟ್ರುಗಳು ಹೇಳೋರು ಅಂತಮ್ಮ.
ಅಲ್ಲ, ಅಲ್ಲಿ ಇನ್ನೂ ತುಂಬಾ ಜನ ಇರ್ತಾರೆ.
ಜನ ಎಲ್ಲ ಹೋಗ್ಲಿ, ಬಿಸಿಲು.
ಹ್ಞೂನಮ್ಮ, ನೀವು ಮಾಡೋ ಟೈಮ್ಕಿನ್ನ ಬಿಸಿಲು ಜಾಸ್ತಿ.
ಲಕ್ಷ್ಮೀ ಚಮ್ನಿ ಎಲ್ಲೋದ್ರು?
ಹಿಂದೆ ಕೂತಾವಳು ನೋಡು, ಹಿಂದೆ ಆಮೇಲೆ ಕೂತಾವಳು.
ಹ್ಮ್ ಹ್ಮ್
ಈ ಕಡೆ ಎಲ್ಲ ಕೂತಾಳು, ಇಲ್ಲಿ ಸರಿಗ ಕೂತಾವಳು ಬಿಡು.
ಓಹೋ, ಚಾಕ್ಲೇಟು ಎಲ್ಲ ಸೈಡ್ ಬಾ, ಸೈಡ್ ಸೈಡ್ ಬಾ ಅಮ್ಮ. ಓ ಓ ಅಮ್ಮ, ಕಾಣಿಸ್ತಾನೆ ಇಲ್ಲ ಬೆಳಗ್ಗೆ ನೋಡಿ ಹೆಂಗಿದೆ.
ಕಾಣಲ್ಲ ಅಕ್ಕ, ಕಾಣಲ್ಲ ತೊಂದ್ರೆ.
ಹ್ಮ್ ಹ್ಮ್ ಎಲ್ಲ ಮುಗಿಸ್ಕೊಂಡು ಬಂದು ಈ ಥರ ಎಲ್ಲ ಹರಟೆ ಹೊಡ್ಕೊಂಡು ಕೂತಿದ್ದಾರೆ. ದೇವ್ರಿಗೆಲ್ಲ ನಮಸ್ಕಾರ ಹಾಕೊಂಡ್ಬಂದ್ವಿ. ಬಟ್ ನೈಟು ಮತ್ತು ಬೆಳಗ್ಗೆನೇ ಹೋಗಿರೋರಿಗೆ ಪುಣ್ಯ, ಯಾಕಂದರೆ ಬೇಗ ದೇವ್ರನ್ನ ನೀಟಾಗಿ ನೋಡೋ ಅಂಥ ಅವಕಾಶ ಸಿಕ್ತು. ಆ್ಯಂಡ್ ಹಾಗೆ ಒಂದಷ್ಟು ಫೋಟೋಸ್ ಕೂಡ ತಗೊಂಡ್ವಿ ನಾವು. ಮತ್ತು ಅಲ್ಲಿ ಎಲ್ಲ ಕಾರ್ಯಕ್ರಮಗಳು ಮುಗಿಯೋವರೆಗೂ ಇದ್ವಿ ನಾವು. Because incharge ದೊಡ್ಡಪ್ಪ ಅವರಾಗಿದ್ದರು, ಅಪ್ಪ ಅವರೆಲ್ಲರೂ ಇದ್ರಲ್ವ, ಸೊ ಹಾಗಾಗಿ ಅಲ್ಲೇ ಇದ್ವಿ ಎಲ್ಲರೂ. ಅತ್ತಿಗೆಂದ್ರು, ದೊಡ್ಡಮ್ಮಂದರು, ಚಿಕ್ಕಮ್ಮಂದರು, ಒಂಥರ ಗೆಟ್ ಟುಗೆದರ್ ಥರ ಚೆನ್ನಾಗಿತ್ತು.
ಕುಲಬಾಂಧವರಲ್ಲಿ ವಿನಂತಿ, ಕರ ಪಾವತಿಸೋದಕ್ಕೆ ಬಾಕಿ ಇರೋಂಥವ್ರು ದಯವಿಟ್ಟು ಇಲ್ಲಿ ಟೇಬಲ್ ಹತ್ರ ಬಂದು ಕರ ಪಾವತಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಏನ್ ಬಾಳೆಹಣ್ಣುಗಳು ಕೋಸ್ತಾ ಹೋಗ್ತಾರೆ ಪಕ್ಕದಲ್ಲಿ ಹೋಗಿ. ಫ್ಯಾಮಿಲಿ ಅಲ್ವನ್ ಫ್ಯಾಮಿಲಿ. ಏ ಓ ಸಾಕಿಲ್ಲ.
ಇಂದ ನೆನ್ನೆಲ್ಲ ಮೊನ್ನೆ ಅದಕ್ಕಿಂತ ಮುಂಚೆ ಬಂದು ಇದನ್ನೆಲ್ಲ ಜೆ ಸಿ ಬಿ ಕ್ಲೀನ್ ಮಾಡಿಸಿ ಅಲ್ಲ, ಅದೇ ಬಜೆ ಕಾಂಪೌಂಡ್ ಹಾಕಕ್ಕೆ ಸರ್ವೆ ಆಗಬೇಕು. ಸರ್ವೆ ಇದು ನಾಲ್ಕು ಜನ ಹೆಸ್ರಾಗೈತಿ ಇದು. ಅದು ಪಣ್ಣಿನಾಗ ಎಂಟ್ರಿ ಆಗೋದು ಎಷ್ಟೇನೆ.
ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಬಂದ್ವಿ. ಆ್ಯಂಡ್ ಅಲ್ಲಿ ಕೋಳಿ ಕೂಡ ಕುಯ್ಕೊಂಬಂದಿರ್ತೀವಿ. ಪ್ರತಿ ಮನೆಯವರು ಕೋಳಿ ಕುಯ್ಬೇಕಾಗತ್ತೆ. ಸೊ ಅದನ್ನು ಈಗ ಇರುತ್ತೆ. ಸೊ ಅತ್ತೆ ದೊಡ್ಡಮ್ಮ ಅವ್ರು ಕೂಡ ಬಂದಿದ್ದರು. ಅಲ್ಲೆಲ್ಲ ಮುಗಿಸ್ಕೊಂಡು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ಡಿನ್ನರ್ ಪ್ರಿಪ್ರೇಷನ್ ಟೈಮ್ ಆಗಿರುತ್ತೆ. ಸೊ ಯಾರಿಗೂ ತಿಂದು ಮಾಡಿ ತಿನ್ನುವಂಥ ಅಂಥ ಪೇಷನ್ಸ್ ಇರಲಿಲ್ಲ. ಸೊ ಇದಾಗಿತ್ತು ನಮ್ಮ ಮನೆಯ ಮುಂದೆವರು. ಸೊ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಂಪ್ಲೀಟ್ ವೀಡಿಯೋನ ಕಂಪ್ಲೀಟಾಗಿ ನೋಡಿ. Thank you so much. Lots of love.